ಅಲ್ಲ ಕಣ್ರವ್ವ, ಆ ಗುರ್ಸಟ್ಟಿ ಯಾಕೆ ಮನೆ ಒಳಗೆ ಸೇರ್ಸಿದ್ದೀರಿ? ಆ ಕ್ವಾಣ ಮುನ್ನ ಏನು ಮಾಡಕ್ಕೆ ಕೆಲ್ಸ ಇಲ್ವಾ ನಿಮಗೆ? ಅಯ್ಯೋ ಭಾವನಮ್ಮ, ಇನ್ನೇನು ಮಾಡಿಯೇ? ಅದೇನೋ ಅಳಿಮಯ್ಯ ಮನೆ ಕುಡ್ನಿಲ್ಲ ಅಂದ್ಬಿಟ್ಟು ಹತ್ಕೊಂಡು ಕರ್ಕೊ ಬಂದಿದ್ಲು, ಕುತ್ಕೊ ಮಾತಾಡ್ತಿದ್ಲು. ಮನೆ ಕುಡ್ನಿಲ್ಲ ಅಂದ್ಬಿಟ್ಟು. ಅಲ್ಲ ಕಂತಾಯಿ, ಹೇಳ್ತೀಯಲ್ಲ ತಿರ್ಗವ ನೀನು, ಹಸಿ ಬಿಸಿ ಬಾಳ್ತೀಯ, ಎತ್ತೆ 2 ದಿವಸ ಆಗಿಲ್ಲ. ಅಯ್ಯೋ ದೇವ್ರು ಎಂಥದೋ ಕೊಟ್ಟಿದ್ದು ಕೊಟ್ಟವನಿ, ಮಕ್ಳಿಲ್ಲ ಅಂತಂಗೆ ಹೆಣ್ಣೋ ಗಂಡೋ ಯಾವುದೋ ಒಂದು ಕೊಟ್ಟವನಲ್ಲ ಅಂತ ಖುಷಿ ಪಟ್ಕೊಂಡು ಇರ್ದಾನೆ ಬಿಟ್ಟು ಗುರ್ಸಟ್ಟಿ ಗಂಡೆತ್ತಿಲ್ಲ ಅಂದ್ಬಿಟ್ಟು ಆ ಹೆಣ್ಣಿಗೆ ಒಂದು ಹಸ್ನೀರು ಬಿಸಿನೀರು ಕಾಯಿಸ್ಕೊಡ್ದಂಗೆ ಇವಳು ಹೆಂಗೆ ತಾಯಿ ಹೊಂಟೋದ್ಲು ಇವಳು. ಅಲ್ಲ, ಏನು ಮುನ್ಸತ್ವ ಇಲ್ವಾ ಇವಳಿಗೆ? ಇಲ್ವವ್ವ, ಹೇಳ್ತೀಯಲ್ಲ ನೀನು. ಮಗಳಿಗೆ ಏನೇನೋ ಚಾಡಿ ಹೇಳ್ಕೊಂಡು ಇವಳು ಕರ್ಕ ಹೊಂಟೋಗಳಲ್ಲ, ಸರಿಯಾ ಇವಳು ಮಾಡಿದ ಕೆಲಸ? ಅದಕ್ಕೆ ಮತ್ತೆ ಕ್ವಾಪ ಹತ್ಬಿಡ್ತು ಅವನಿಗೆ. ಮಗನಿಗೂ ಕ್ವಾಪ ಹತ್ತಿತ್ತು, ಗಂಡನಿಗೂ ಕ್ವಾಪ ಹತ್ತಿತ್ತು. ಬಂದ್ಲಲ್ಲ, ಅದಕ್ಕೆ ಸರಿಯಾಗಿ ಇಳಿಸಿ ಮನೆಯಿಂದ ಓಡ್ಸವ್ರೆ. ನಮ್ಮ ಮಟ್ಟಿ ತಕ್ಕ ಬಂದಿದ್ಲು ಆ ಕಾಳಿ, ಬಾಯ್ ಬುಟ್ಟೆ ಕೇಳ್ತಾಳೆ. ಹಂಗುವೆ ನಮ್ಮ ಶಿವಮ್ಮನಿಗೆ ಹೇಳ್ದೆ, ಈಗ ಕೊಡಬೇಡ ನೀನು ಊಟ ಗಿಟವ, ಈಗ ಕೊಡಬೇಡ ಕಲೆ ತಾಯಿ ಅಂತ ಹೇಳದ್ನ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಬೇಡ ಈಗ ಕೊಡಬೇಡ ಅಂದರೆ ಅಯ್ಯೋ ಬುಡವ ತಾಗೆ ಬಾಯಿ ಬುಟ್ಟೆ ಕೇಳ್ತಾರಲ್ಲ, ಇನ್ನೇನು ಮಾಡೋಕ್ಕಾದದು ಅಂದ್ಬಿಟ್ಟು ಅವಳು ಈಗ ಕೊಟ್ಲು. ಆಗ ನಿಮ್ಮ ಎಲ್ಲಿ ಹೋದ್ಲು ಅನ್ನ, ಹಿಂಗೆ ಬುಂಡಿ ಮನೆಗೆ ಹೋಗವಳೆ ಅಂತ ಅಂದ್ಲು. ಅದಕ್ಕೆ ಕಣವ ಇಲ್ಲಿಗೆ ಬಂದಿದ್ಲಂತಲ್ಲ ಇಟ್ಟಿಗೆ, ಈಗ ಕೊಡ್ಬೇಡ್ದಾಗಿತ್ತು ನೀನು ಕಂತಾಯಿ, ಈಗ ಕೊಡ್ಬೇಡ್ದಾಗಿತ್ತು. ಆ ಮುಂಡೆರ್ಗೆ ಮಾಡೋದು ನಾಯಿಗೆ ಮನ್ನ ಆತ ಕುಡ್ದಂಗೆ ಹಿಂಗಂತಾಳಲ್ಲ ವನಮ್ಮ ಅಂತ ಅಂದ್ಕೊಂಡ್ರು ಸಿಕ್ಕಿಲ್ಲ. ಹತ್ರಕ್ಕೂ ಸೇರಿಸ್ಬೇಡಿ, ಹತ್ರಕ್ಕೂ ಮನೆ ಒಳಕ್ಕೆ ಅಂತವ ಹತ್ತಿಸ್ಬೇಡಿ ಆ ಮುಂಡೆಯ. ಅವಳೆ ಸಾಮಾನ್ಯದ ಮುಂಡೆ ಅಲ್ಲ, ತಿಂದು ಮನೆ ತಿಕ್ಕ ತೋರ್ಬಿಟ್ಟು ಹೋಯ್ತಾಳೆ ಕಣವ ಅವಳು. ಅವಳೆ ಸಾಮಾನ್ಯದವಳು ಅನ್ಕೊಬಿಟ್ಟಿದ್ದೀರಾ? ಸರಿಲ್ಲ ಗುರ್ಸಟ್ಟಿ, ಅವಳನ್ನ ಹತ್ರಕ್ಕೂ ಸೇರಿಸ್ಬೇಡಿ. ಎಲ್ಲಿ ಮಡ್ಬೇಕು ನಾಯಿಗಳ ಅಲ್ಲಿ ಮಡ್ಗಿ. ನಾನು ಹೇಳ್ತೀನಿ ಕೇಳಿ ನನ್ನ ಮಾತಾ. ಓ ಇವಮ್ಮ ಚಾಡಿ ಹೇಳ್ತಾವಳೆ ಅನ್ಬೇಡಿ ಅವ್ವ. ಅವಳು ವೀಸ ವೀಸ ಇದ್ದಂಗೆ ನಾಗರವಿದ್ದಂಗೆ ಕಚ್ಬಿಡ್ತಾಳೆ ಗೊತ್ತಾ? ಹಾಲು ಕುಡ್ಬಿಟ್ಟು ಕಚ್ಚದಂಗೆ ಕಚ್ಬಿಡ್ತಾಳೆ. ಭಾಳ ಹುಷಾರಾಗಿರ್ಬೇಕು. ಎಂಥ ಗುರ್ಸಟ್ಟಿ ಗೊತ್ತಾ, ಮಳು ಗುರ್ಸಟ್ಟಿ ಅವಳು, ಲೋಪರ್ ಗುರ್ಸಟ್ಟಿ. ಮನ್ಸತ್ವ ಬೇಡವ ಅವಳಿಗೆ? ಮನ್ಸತ್ವ ಗುರ್ಸಟ್ಟಿ ನಿಮ್ಮ ಮನೆಗೆ ಬಂದು ನಿಮಗೆ ಎರಡು ಎಣ್ಸ್ಬಿಡ್ತಾಳೆ ತಿನ್ಬಿಟ್ಟು ಗೊತ್ತಾ? ಅವಳನ್ನ ಹೆಂಗೆ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಲ್ಲಿ ಮಡ್ಗಿ, ಹತ್ರಕ್ಕೆ ಸೇರಿಸ್ಬೇಡ ಕನ್ಬುಂಡಿ. ನಾನು ಹಿಂಗೆ ಹೇಳ್ತೀನಲ್ಲ ಅನ್ಕೋಬೇಡ. ಅವ್ರು ಯಾವ್ಯಾವ ಥರ ಕಿಮಿನಲ್ಲಿ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ನಿಮ್ಗೇನು ಗೊತ್ತು? ಯಾಕಮ್ಮ ಏನು ಏನು ಹೇಳಕ್ಕೆ ಅನ್ಕೊಂಡು ಅವತ್ತಿಂದ ಹೇಳ್ತೀನಿ ಹೇಳ್ತೀನಿ ಅನ್ಕೊಂಡು ಸುಮ್ಮನೆ ಅದಲ್ಲ. ಯಾಕಮ್ಮ ಏನು ವಿಷಯ ಅದು? ಅವ್ವ ನೀವು ಕೇಳಕ್ಕಿಲ್ಲ ಅಂದರೆ ಹೇಳ್ತೀನಿ. ನನ್ನ ಮಗಳು ಬೋಯ್ತಾಳೆ ನಿನ್ಗೆ ಯಾಕೆ ಊರಿಂದ ಊರಿಗೆ ಬಂದಿದ್ದೀಯೇ, ತೊಟ್ಲು ಕೆಲಸ ನಿನ್ಗೆ ಬೇಡ ಅಂತ ಬೋಯ್ತಾಳೆ ಅವ್ವ. ಅವಳಿಂದ ಇಷ್ಟು ದಿವಸ ಬಾಯ ಮುಚ್ಕೊಂಡು ಸುಮ್ಮನೆ ಇವನಿ. ಯಾವ ಥರ ಬುದ್ಧಿ ಕಲ್ತವ್ರೆ ಗೊತ್ತವ್ವ? ಮನೆ ಹಾಳು ಬುದ್ಧಿಗಳು ಕಲ್ತವ್ರೆ ತಾಯಿ. ಇವತ್ತು ವಾರ ವಾರ ತಿರ್ಗೆ ತಂದು ಮಡ್ಬಿಟ್ಟು ನೀವು ಜಗಳ ಆಡಲಿ ಅಂತ ನಾನು ನೋಡೋ ಅಂತ ಹೆಂಗ್ಸಲ್ಲ ಅವ್ವ. ಅಂದ್ರೂ ಅವ್ರನ್ನ ಎಲ್ಲಿ ಮಡ್ಬೇಕು ಅಲ್ಲಿ ಮಡ್ಗಿ. ಯಾಕೆ ಏನು ಒಂದು ನೀವು ನನ್ನ ಕೇಳಬೇಡಿ. ಯಾಕೆ ಅಂದರೆ ಇವತ್ತು ನಾನು ಹೇಳ್ಬಿಡ್ಬೋದು, ಹೇಳಿದ್ರು ಅದು ಒಬ್ರಿಂದ ಒಬ್ರಿಗೆ ಜಗಳ ತಂದು ಮಡಗ್ಬಿಟ್ಟು ಏನಕ್ಕ ಅದೇನು ಹೇಳು, ಅದಕ್ಕೆ ಅಡಿಗೆ ನಾವು ನಾವೇ ಕೇಳಕ್ಕೆ ಹೋಗವ? ನಾವು ಕೇಳಕ್ಕಿಲ್ಲ. ಕೇಳಿದ್ರು ಯಾವ ಥರ ಕೇಳ್ಬೇಕು ಅಲ್ಲಿ ಕೇಳ್ತೀವಿ. ನಿನ್ನ ಯಾಕೆ ಸಿಕ್ಸವ ಪಾಪ? ಏನು ಹೇಳಕ?
ಏ ನೀನೇ ನಿಂಗೆ ಅಡಿಗೆ ನೀನು ಹೇಳುವನಕ ನಾವೇನು ಕೇಳಕ್ಕೆ ಹೋಯ್ತಿದ್ವಾ? ನಿನ್ನ ಹೆಸರು ಹೇಳ್ತಿದ್ವಾ ಕೇಳಿದ್ರು ತಾನೆಯ? ಹಾಂ, ಅದೇನು ಹೇಳು ನೀನು, ಅದೇ ಹಂಗಡಿಗೆ ನೀನು ಅವತ್ತಿಂದನೂ? ಹಾಂ, ಅದೇ ಅವತ್ತಿಂದನೂ ಒಂಥರ ಹೇಳ್ತೀಯ ಏನೇನೋ, ಹೆಸರಿಗೆ ಹೇಳಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ, ಹಂಗೆ ಆಡ್ತೀಯಲ್ಲ ನೀನು, ತಲೆಗುಳ ಬಿಟ್ಟಿದೀಯ ನಮಗೆ. ಏನಕ್ಕ ಏನು ಹೇಳು ನೀನು? ಅಯ್ಯೋ ಅವ್ವ, ಹೆಂಗೆ ಹೇಳ ನೀನು, ನನಗೆ ಒಂಥರ ಆಯ್ತದೆ ಕಣವ್ವ. ಅನ್ಯಕಾರ ಮುಂಡೇರು ಎಂದ್ಲು ಕೈಲಿ ಕಾಗೇನು ಆರ್ತ್ ಮುಂಡೇರು, ನೀನು ಕಂಡ್ರೆ ಕರ್ಬುಲ್ತನ ಹೊಟ್ಟೆ ಉರಿ ಮಾಡುವಂಥ ಗುರ್ಸಟ್ಟಿರು. ನೀನು ಆರ್ಗಿತಿ ನೀನು ಮನೆಗೆ ಬಂದಾಗಲೇ ನನಗೆ ಅನುಮಾನ ಅವ್ವ ಅವತ್ತು. ಓ ಯಾವ ಕಾಲದಲ್ಲಿ ಇವಳು ಬರ್ದೋಗೋದಳು ಈಗ ಬಂದ್ಲಲ್ಲ ಅಂದ್ಬಿಟ್ಟು ನನಗೂ ಭಾಳ ಅನುಮಾನ ಆಯ್ತವ್ವ. ಪಂಚೆ ತುಂಡ ಇತ್ಲು ಕಡೆಯಿಂದ ತಕ ಬಂದ್ಲು ಬ್ಯಾಗಲ್ಲಿ, ನನಗೆ ಯಾಕೋ ಅನುಮಾನ, ಅದ್ಯಾಕೆ ಇತ್ಲು ಕಡೆ ತಕ ಬಂದ್ಲು ಅಂತ ನನಗೆ ಅನುಮಾನ ಆಗ್ಬಿಟ್ಟು ನೋಡ್ದೆವ್ವ. ಆಗ ಯಾವ ಕೆಲಸ ಮಾಡಿದ್ರು ಗೊತ್ತವ್ವ, ಸೊಸೆಗೆ ಮೊದಲೇ ಏರಿಕೆ ಆಗದು ಹೆಣ್ಮಗ ಎತ್ತವಳೆ, ಲಕ್ಷ್ಮಿ ಅಂತೇದು ಎತ್ತಳು ನೋಡದ ಅಂದ್ಬಿಟ್ಟು ಇವರು ಮಗಿನ ಬ್ಯಾಗ್ ಹಾಕೊಂಡು ತಕ ಬಂದು ಲಕ್ಷ್ಮಿ ಗೆರ್ಗೆ ಆದ ತಕ್ಷಣ ಮಗಿನ ಬದಲಾಯಿಸ್ಕೊಂಡು ತಕೊಂಡು ಹೋಗವ್ರೆ ಕಣ್ ಮಗ. ಆ ಇದೇನಮ್ಮ ಹಿಂಗಂತಿದೀವ ನಮ್ಮ, ಈ ವಿಷಯ ನಮ್ಗೆ ಹೇಳ್ಬೇಡ್ದ ನೀನು? ಹಂಗಾರೆ ಈಗ ಮಗ ಬದಲಾಯಿಸ್ಬಿಟ್ಟಿದಲ್ಲ? ಇಲ್ಲ ಕಣ್ಣವ್ವ, ಎರಡು ಗಂಡಿಲ್ವ ನಿಮ್ಮ ಮನೇಲಿ? ಮತ್ತೆ ಈಗ ಹಿಂಗಂತೀಯಲ್ಲ ಮಗ ಬದಲಾಯಿಸಿದ್ರು ಅಂತ ಸರಿಯಾಗಿ ಹೇಳಮ್ಮ. ಹೇಳು ಹೇಳ ಗಂಟವ ಮಗವ ಬದಲಾಯಿಸಿದ್ರು. ನಾನು ಗನ್ಮಾನ್ ಬತ್ತು ಆಗ ನೋಡ್ಕಣ್ಣಲ್ಲ, ಅವಳು ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದು ನೋಡ್ಕೊಂಡು ಬದಲಾಯಿಸಿದ ಮಗಿನ ಅವ್ರ ಮಗಿನ ಅವ್ರ ತಕ್ಕ ಮನ್ಸ್ಬಿಟ್ಟು ಆ ಮಗಿನ ಇಲ್ಲಿಗೆ ತಕ ಬಂದೆ. ನೋಡಮ್ಮ ನೋಡು, ಎಂತ ಅನ್ಯಕಾರ ಬುದ್ಧಿ ಕಲ್ತಿದಾರು, ಈ ಬುದ್ಧಿನೂ ಕಲ್ತಾರಮ್ಮ. ನೀನು ಯಾಕೋ ನೋಡ್ಕೊಂಡು ಸರಿ ಆಯ್ತಲ್ಲ, ಇಲ್ಲ ಅಂದಿದ್ರೆ ಅವ್ರ ಮಗಿನ ನಾವು ಸಾಕ್ಬೇಕಾಗೋದು ಅಲ್ವಾ? ಅಲ್ಲ ನನ್ನ ಮಗಿನ ಅವ್ರು ಸಾಕೋದು, ಅದೇ ಒಡೆ ಬರಂದರು ಎತ್ತೋರು ಸಾಕ್ಬೇಕು. ಅವಳು ಸೊಸೆ ಎಣ್ಣೆರು ಅಂತ ಹೇಳಿದ್ ನಾನು ಸೊಸೆ ಮಗಿನ ಕತ್ಕೊಂಡು ಹೋಗೋ ನಂಗಿತ್ತ ಬಾಡಿ ಬರ್ತಾ ಮತ್ತೆ ಬರ್ಬರ್ಲ ಕಿತ್ತೋಗಂಗೆ ಕಿತ್ತೋದ್ ಗುರ್ಸಟ್ಟಿರ್ಗೆ. ನಾನು ಅನ್ಕೊಂಡೆ, ನಾನು ಅವತ್ತು ನಮ್ಮ ಮನೆಗೆ ಬಂದಲ್ಲ, ಯಾವತ್ತು ಬರ್ದೋದಳು ಇವತ್ತು ಬಂದವಳಲ್ಲ ಅಂತ. ನೋಡಮ್ಮ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಿದಾರು ಅಂತ. ಒಡೆ ಸುಂಕಿರ ಬರ್ಲಲ್ಲಿ ನಾನು ಹೇಳ್ದೆ ಅವತ್ತೇ ಆ ಮುಂಡೆ ಮನೆ ಬಾಕಲು ಸೇರಿಸ್ಬಿಡಕಣ್ಣೆ ಅಂತ, ನನ್ನ ಮಾತು ಕೇಳಲಿಲ್ಲ ನೀನು. ನೋಡ್ದ ತಿನ್ ಮನೆಗೆ ಹೆಂಗೆ ತಿಕ್ಕ ತೋರ್ತಾವ್ರೆ ಅಂತ. ಅವ್ವ ನಿಮ್ಮ ತಮ್ಮ ಯಾಕನ್ನವ, ಆಮೇಲೆ ನನ್ನ ಮಗಳು ಬೋಯ್ತಾಳೆ ನಿನಗೆ ಹಾಕ್ಬೇಕು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಗಂಟಕ್ಕ ಕೆಲಸ ಕಲ್ತಿರೋದು ನೀನು ಅಂತ ನನಗೆ ಬೋಯ್ತಾಳೆ ಅವ್ವ. ನೀವೇನು ಹೇಳಕ್ ಹೋಗಬೇಡಿ ಕಣ್ರವ್ವ, ಆಮೇಲೆ ನನ್ನ ನಿಷ್ಠೂರ ಮಾಡಬೇಡಿ ನಿಮ್ದು ಅಮ್ಮಯ್ಯ. ಅಯ್ಯೋ ಪಾಪ ಬಿಡಮ್ಮ, ಅದು ಹೆಂಗೋ ನೀನಾರು ನೋಡ್ಕೊಂಡು ನಿನ್ನ ಮಗವ ನಮ್ಗೆ ಸೇರಿಸಿ ಸರಿ ಆಯ್ತು ಕಣಮ್ಮ. ಅಯ್ಯೋ ನಿಜಕ್ಕೂ ನಿನ್ನ ಋಣವ ನಾವು ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ ಕಣಮ್ಮ. ನೋಡಮ್ಮ ಯಾವ ಥರ ಬುದ್ಧಿ ಕಲ್ತಿದಾರಮ್ಮ ಇವರು, ಇತ್ತಿತ್ತ ಬಾರ್ದು ಇದು ಮನೇಲಿ ಕಿತ್ಕೊತಿದ್ರು ನನಗೆ. ಯಾಕಮ್ಮ ಹಿಂಗೆಲ್ಲ ಹೊಟ್ಟೆ ಉರ್ಸೋರು ನಮ್ಮನ್ನ? ಗುರ್ಸಟ್ಟಿದ ಮನೆ ಬಾಕಲ್ ಸೇರ್ಸ್ಬಿಡಕ ನಿಮಗ. ನೋಡಕ ನೋಡು, ಇನ್ನೊಂದ್ ದಿವಸ ಇನ್ನೊಂದು ಮಾಡ್ತಾರೆ ಕನಕ, ಇವತ್ತು ಇದು ಮಾಡೋರೆ ಐಕೊಂಡು ನೋಡ್ತೀನಿ ಅಂದ್ಬಿಟ್ಟು ಮ್ಯಾಟ್ರ್ ನೇಮ್ ಕೊಟ್ಟು ಹೊಟ್ಟೆ ಊರಿಗೆ ಏನು ಮಾಡೋದು? ಹಂಗೆ ಮಾಡ್ರು ಮಾಡ್ತಾಳ ಅವಳು, ಅವಳ ಹತ್ರಕ್ಕೂ ಸೇರ್ಸ್ಬಿಡ, ಮನೆ ಒಳಕ್ಕೂ ಸೇರ್ಸ್ಬಿಡ. ನಾನು ಹೇಳ್ದಷ್ಟು ಕೇಳು ನೀನು, ಬಂದ್ರೆ ಚೆನ್ನಾಗಿ ಉಗಿದ್ ಕಳ್ಸು. ನೀನ್ ಬೇರೆ ಇಕ್ಕಂಗ್ ಕುತ್ಕತೀಯ ಉಣ್ಣಕ್ ಬೇರೆ ಅವ್ರಿಗೆ ಅಲ್ಲ ಬಾಯ್ ಬಿಟ್ಟೆ ಹೊಟ್ಟೆಸಿ ಊಟಕ್ಕೆ ಕೊಡಿ ಅಂದ್ರೆ ಕೊಡ್ದಾನೆ ಇರಕ್ಕದಕ್ಕ ಹೇಳ್ತೀಯಲ್ಲ ನೀನು. ಅದಕ್ಕೆ ನಮ್ಮ ಒಳೆತನ ಹಿಂಗ್ ದುರುಪಯೋಗ ಪಡಿಸ್ಕೊಂಡಾರ. ಅವ್ರು ಕಲ್ತಿರೋದು ಅದೇ ಬುದ್ಧಿ, ಮತ್ತೆ ಇನ್ನೇನು ಅನ್ನೆಕಾರ್ಗ ಅನ್ನೆ ಕಚ್ಚಪೊಡೆ ಅಂತ ಅವ್ರು ಕಲ್ತಿರೋದು ಅನ್ನೆಕಾರ ಬುದ್ಧಿ ಕಣ್ಣೆ ಅವ್ರು ಇರೋದೇ. ಅದಕ್ಕೆ ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರು ದುರ್ಬುದ್ಧಿಯ. ಅವ್ವ ನಿಮ್ದು ಅಮ್ಮ ಯಾಕಂದ್ರೆ ಗಲಾಟೆ ಮಾಡ್ಕೋಬೇಡಿ. ಇಲ್ಲಕ್ಕ ಸುಮ್ಕಿರವ, ನೀನು ಏನು ತಲೆಗೆಡ್ಸ್ಕೊಬೇಡ. ಅಲ್ಲ ಕಣಮ್ಮ, ಇವತ್ತು ಇದು ಮಾಡವ್ರೆ, ನಾಳೆ ದಿವ್ಸ ಇನ್ನೊಂದು ಮಾಡ್ತಾರೆ, ಬರ್ಲಿ ಅವಳು ಮನೆ ಬಾಕ್ಲಿಗೆ ಚಂದಾಗಿ ಉಗಿದ್ ಕಳಿಸ್ತೀನಿ. ನೀನೇನು ತಲೆಗೆಡ್ಸ್ಕೊಬೇಡ ಹೋಗು, ನೀನು ಸುದ್ದಿಗೆ ಬಂದ್ರೆ ನಾವು ಇವಿ ನಾವು ನೋಡ್ಕತೀವಿ ಹೋಗಮ್ಮ. ಇವತ್ತು ಹಿಂಗೆ ಮಾಡಲ್ಲ ಕಣಮ್ಮ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾಳೆ. ಐಕೊಂಡು ನೀರು ಐತಿರಿ ಅನ್ಕೊಂಡು ಬಟಾಡ್ತಿದ್ಲು ಮೆಟ್ಕಿಟ್ರೆ ಅಂದ್ಬಿಟ್ರೆ ಹೊಟ್ಟವ್ರಿಗೆ. ಆಮೇಲೆ ನನ್ನ ಮಕ್ಳು ಕಳ್ಕೊಳಕತ್ತದ ನಾವು, ನನ್ನ ಮಕ್ಳು ಚಿನ್ನಂಗವೇ. ಸೇರ್ಸ್ಬೇಡಿ, ಹತ್ರಕ್ಕೂ ಸೇರ್ಸ್ಬೇಡಿ ಕಣ್ರವ. ನಾಯಿಗಳ ಎಲ್ಲಿ ಇರ್ಸ್ಬೇಕು ಅಲ್ಲೇ ಇರ್ಸ್ಬೇಕು, ಸರಿಯಾ? ಸರಿ ಕಣಮ್ಮ. ವನಮ್ಮ, ನೀನು ಇಲ್ದವ್ರಿ ಏನಮ್ಮ ಗತಿ, ಜೀವ ಡಗ್ಗಂದೋಯ್ತು ನನಗೆ ತಗೆ. ಅವ್ವ ಆ ಭಗವಂತ ಕಾವಲ್ಗಿದ್ದೇ ಇರ್ತಾನೆ, ಒಳ್ಳೆಯವ್ರಿಗೆ ಯಾವತ್ತೂ ಮೋಸ ಮಾಡಕ್ಕಿಲ್ಲ ಕಂತಾಯಿ. ನೀನು ಯಾವತ್ತೂ ಒಬ್ರು ಕೆಟ್ಟದ್ದು ಬಯಸಿಲ್ಲ, ಇವತ್ತು ಭಗವಂತ ನಿನಗೆ ಮೋಸ ಮಾಡೋಣ ಹೇಳ್ತೀಯಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ ಕಣ್, ಸುಮ್ಕಿರ್ಬೇಕು, ಎಲ್ಲ ಒಳ್ಳೇದೇ ಆಯ್ತದೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ, ಯಾಕೋ ದೇವ್ರು ಬರಂಗೆ ಬಂದು ನನ್ನ ಮಕ್ಕಳನ್ನ ನೀನು ಕಾಪಾಡಿದ್ದಿ ಬಿಡವ. ಅಯ್ಯೋ, ಮುಂಡರು ಕರ್ಬಲ್ ಮುಂಡರು ಯಾವ್ದು ಏನು ಕೆಲಸ ಮಾಡೋಕೆ ಏಸಕ್ಕಿಲ್ಲ ಕಣಮ್ಮ. ಬರ್ಲಿ ಸುಮ್ಕಿರು, ಮನೆ ಮಕ್ಳು ಬರ್ಲಿ, ಸೊರ್ರಾಗಿ ಇಳಿಸ್ತೀನಿ. ನೀನು ಸುದ್ದಿ ಬರ್ದಾಗ ಮಾಡ್ತೀನಿ, ಸುಮ್ಕಿರ್, ನೀ ತಲೆಗೆಡ್ಸ್ಕೊಬೇಡ. ಆಯ್ತು ಆಯ್ತು ಕಣವ, ಏನೋ ಮಾಡಿ ಒಟ್ಟಿಗೆ ನನ್ನ ಮಗಳ ಕೈಲಿ ನನಗೆ ಉಗಿಸ್ಬೇಡಿ ಕಣವ. ಆಯ್ತು ಆಯ್ತು, ಸುಮ್ಕಿರು, ನಾನು ಏನು ಹೇಳಕ್ಕಿಲ್ಲ ಕತೆ. ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು, ನಾವೆಲ್ಲ ಇಲ್ವಾ? ಯಾಕೆ ತಲೆಗೆಡ್ಸ್ಕೊಂಡಿಯಮ್ಮ ನೀನು? ನಿನ್ನ ಮಗಳಿಗೆ ಹೇಳ್ತೀನಿ ಸುಮ್ಕಿರು, ಹಿಂಗೆ ಮಾಡೋಳ ಸರಿ ಅವಳು. ಈಗ ವನಮ್ಮ ನೋಡ್ಕೊಂಡಿಲ್ಲ ಅಂದ್ರೆ ಎಲ್ಲೇ ಗತಿ ಅಂತ ಹೇಳ್ತೀನಿ ಶಿವಮ್ಮಕ್ಕನಿಗೆ. ಏನು ಎದ್ರಕೊಬಿಟ್ಟ ನಾನು? ನೀನು ಯಾಕೆ ಎದ್ರಕೊಂಡು? ಸುಮ್ಮನಿರು ಪಾಪ. ಹೆಂಗೋ ನೀನು ಸದ್ಯಕ್ಕೆ ನೀನು ಒಳ್ಳೇದನ್ನೇ ಮಾಡಿದೀಯ. ಅಯ್ಯೋ ಅವ್ವ, ಏನೋ ನಮ್ಮ ದಾನ ಧರ್ಮ ಇದ್ರೆ ಎಲ್ಲರೂ ದೇವರು ಕಟ್ಟಾಯಿಸ್ತಾನೆ ಅವ್ವ. ಇನ್ನೊಬ್ರಿಗೆ ಅನ್ಯಾಯ ಮೋಸ ಮಾಡಕ್ಕೆ ಇಲ್ಲಿ ಗಂಟು ನಾವು ಹೋಗಿಲ್ಲ ಅವ್ವ. ಆದ್ರಿಂದನೇ ಹೆಂಗೋ ಇಷ್ಟು ವಯಸ್ಸಾದ್ರು ಅದ ಆತೇವ್ನಿ. ಏನು ಮಾಡಿ ಅವ್ವ, ಇಂಥ ನೇಕಾರ ಮುಂಡೆ ಇರೋ ಗಂಟ ಊರು ಉದ್ಧಾರ ಆಗಕ್ಕಿಲ್ಲ, ಊರು ಉದ್ಧಾರ ಆಗಕ್ಕಿಲ್ಲ ಕಂತಾಯಿ. ಹತ್ರಕ್ಕೂ ಸೇರಿಸ್ಬೇಡಿ ಅವಳನ್ನ. ಅವು ಅಯ್ಯೋ, ಆ ಮುಂಡೆರ್ನ ಹತ್ರಕ್ಕೆ ಸೇರಿಸಿದ್ರೆ ನಮಗೆ ಕರ್ಮ ಬಂದ್ಬಿಡ್ತದೆ, ಉಣ್ಣಕ್ಕೆ ಕಿಕ್ಬಿಟ್ಟಿರಿ. ಹಾಂ, ಒಳ್ಳೆಯವರೆಲ್ಲರೂ ಉಂಡುಬಿಟ್ಟು ಕೇಳಿ ಬಾಯಿಸ್ಬಿಟ್ಟು ಹೋಯ್ತಾರೆ ಕೆಟ್ಟದಾಲಿ ಅಂತ. ಒಳ್ಳೇದಾಲಿ ಕಣೋ, ಹೆಂಗೋ ಇಕ್ಕುದ್ರು ಊಟ ಅಂತ ಖುಷಿ ಪಡೋ ಜನಗಳಲ್ಲ ಕಣವ ಅವರು. ಹಿಂಗಂತಳಲ್ಲ ವನಮ್ಮ ಅಂತ ಅನ್ಕೋಬೇಡಿ. ಆ ನಾಯಿಗಳ ಎಲ್ಲೆಲ್ಲಿ ಬಿಡಬೇಕು, ಎಲ್ಲೆಲ್ಲಿ ಇರಬೇಕು, ಯಾಕೆ ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು. ಹತ್ರಕ್ಕೆ ಸೇರ್ಸ್ಕೊಳಕ್ಕೆ ಹೋಗಬೇಡಿ ಅಂತ ಇದ್ದೀರ ನೀವು. ಅದನ್ನ ಹೇಳೋದು ಅನ್ಕೊಂಡು ಅವತ್ತಿಂದನೂ ಅಯ್ಯೋ ನಿದ್ದೆ ಬತ್ತಿತ್ತಿಲ್ಲ. ಅಯ್ಯೋ, ನನ್ನ ಕಣ್ಣಾರ ಕಂಡಿದ್ದೆ ನಾನು ಹೇಳ್ನಿಲ್ವಲ್ಲ, ಈ ಮುಂಡರು ಹೋಯ್ತಾ ಇರ್ತಾರೆ, ಮಕ್ಳಿಗೆ ಏನಾರು ಮಾಡ್ಬಿಟ್ಟರು ಹೊಟ್ಟೆ ಊರಿಗೆ ಅಂದ್ಬಿಟ್ಟು ಹೇಳುಮ ಅನ್ಕೊಂಡು ಭಾಳ ದಿವಸದಿಂದ ಇದು ಮಾಡ್ತಿದ್ದೆ ಅವ್ವ. ಈಗ ಹೇಳ್ದೆ, ಈಗ ಒಂಥರ ಮನ್ಸೊಗ್ರ ಆಯಿತು ಕಣವ. ಹೆಂಗೋ ಬಿಡಮ್ಮ, ದೇವ್ರು ನಂಗೆ ನೀನು ಹೆಂಗೋ ಸದ್ಯಕ್ಕೆ ನೀನು ಎಲ್ಲ ನಿನ್ನಿಂದನೇ ಹೆಂಗೋ ಒಳ್ಳೇದಾಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.